ರಾಯ್ದು ಫೇವ್ರೆಟ್. ಓಕೆ, ನನ್ನ ಅಮ್ಮನಿಗೆ ಮತ್ತು ತಿಮ್ಮಿಗೆ ಇಬ್ಬರಿಗೆ ಕೂಡ ತೊಗೊಂಡು ಬಂದಿದ್ದೆ ಬರುವಾಗ. ಮೆಲ್ಲನೆ ಸೈಡಲ್ಲಿ ಇಟ್ಟು ಹೋಗ್ತೀನಂತೇಳಿ ಎನಿಸಿದ್ದೀನಿ. ಅಮ್ಮೆಲ್ಲ ಟಿ ವಿ ನೋಡ್ತಾ ಇದ್ದಾರೆ. ಹಾಗೆ ಅವರಿಗೆ ಕೊಟ್ಟು ನೋಡೋಣ ಅವರ ರಿಯಾಕ್ಷನ್. ಖುಷಿಯಾಗುತ್ತೆ ಅವರಿಗೆ ಖಂಡಿತ, ನನಗೆ ಗೊತ್ತುಂಟು.
काम कर नहीं.
ನಂಗೆ ಸ್ವಲ್ಪ ಹೆಲ್ಪ್ ಮಾಡ್ತೀರಾ?
ನಾನು ಮಾಡ್ಬೇಕಾ?
ದೊಡ್ಡ ಗಿಫ್ಟ್.
ನಾನು ಮಾಡ್ಬೇಕಾ?
ನಕರೆ.
No debía la mirada que date सरदारानी, मुझको बाहों में तुम घेरो, समझी ना सेन्योरिता।
ಬ್ಲ್ಯಾಕ್ ಬೋಂಡ, ನಮ್ಮ ಬ್ಲ್ಯಾಕ್ ಬೋಂಡನ ಬರ್ಡೇ ಇವತ್ತು.
ಇವತ್ತು ನಮ್ಮ ರಾಲ್ಸ್ಟನ್ ಬರ್ಡೇ. ಹಾಗೆ ಇವತ್ತಿಂದ ಸ್ಟಾರ್ಟ್ ಆಗುತ್ತೆ ಅವನ ಬರ್ಡೇ ಪಾರ್ಟಿ. ಯಾವ ಗಂಟೆ ಇನ್ನು ಐದು ನಿಮಿಷ ಉಂಟು.
Eighteen years.
Eighteen years ಆಯ್ತು ನನ್ನ ಮಗನಿಗೆ. ಆದ ನನ್ನ ಮಗ ದೊಡ್ಡ
ದೊಡ್ಡವನಾದ.
ಹಾಗೆ ಏಯ್ಟೀನ್ ಇಯರ್ಸ್ ಬರ್ಡೇ ತುಂಬ ಗ್ರ್ಯಾಂಡ್ ಆಗಿ ಎಲ್ಲರದ್ದು ಕೂಡ ನಾವು ಮಾಡಿದ್ದೀವಿ.
ಹೌದು.
ಹಾಗೆ ಒಂದು ಕೂಡ ಮಾಡೋಣ ಅಂತ ಹೇಳಿ.
ಅವನೇ ಅವನೇ ಇವರಿಗೆಲ್ಲ ಕಳಿಸಿದ, ಹೋಗೋಗ ಹತ್ತು ನಿಮಿಷ ಇರುದು, ಹೋಗಿ ಕೆಳಗೆ ರೆಡಿ ಮಾಡು ಅಂತ.
ಅವನು ವೇಟ್ ಮಾಡ್ತಾ ಇದ್ದಾನೆ ಅವನೇ ಹಾಗೆ.
ಮತ್ತೆ ಕೇಕ್ ಎಲ್ಲ ರೆಡಿ ಮಾಡಿ ಎಲ್ಲ ಈಗ ಬರ್ತಾರೆ ಮೇಲೆ, ಹಾಗೆ ಹೀಗೆ ಅಂತ.
ಅವನೇ ನೋಡಿ ರೆಡಿ ಹೇಳ್ತಾ ಹೇಳ್ತಾ ಇದ್ದಾನಂತೆ.
ಆದ್ರೆ ಅವನಿಗೆ ಎಷ್ಟು ಇದೆಲ್ಲ ಕೊಡ್ತೇವೆ ಅಂತ ಗೊತ್ತಿಲ್ಲ.
ಹೌದು.
ಇದೊಂದು ಜೀರ ಜಲ್ಜೀರ ಮಸಾಲೆ.
ಹ್ಮ್ ಅವಾಗ ಈಗ ಸರಿ ಹೇಳ್ತಾರೆ.
ಅವನಿಗೆ ಅದೆಲ್ಲ ಇಷ್ಟ ಅಲ್ಲ, ಅದಕ್ಕೆ ನಾನು ಅದೆಲ್ಲ ತಗೊಂಡು ಬಂದಿದ್ದು. ಯಾವುದೆಲ್ಲ ಇಮ್ಲಿ.
ಅವನದೊಂದು ಕಿರಿಕಿರಿ. ಆಫ್ ಮಾಡು. ನೀನು ಯಾಕೆ ಬಂದಿ?
ನಂಗೆ ಕರೆದ್ರು.
ಯಾರು ಕರೆದದು? ನಾನು ಕರೀಲಿಲ್ಲಲ್ಲ. ಹೋಗು ಹೋಗ್ ಮೇಲೆ. ಯಾಕೆ ಬರೋದು ನೀನು? ಹಾಂ, ಸ್ಟೈಲ ನಿಂದು?
ಅವನು ಕರೆದದ್ದು ನಂಗೆ.
ಅವ ಕರೆದ ಅಂದರೆ ಬರ್ತೀಯ ನೀನು?
ಕೆಳಗೆ ಬಾ ಅಂತ ಹೇಳಿ.
ಓ ಬಾರಿ, ಅವನ ಮಾತು ಬಾರಿ ಕೇಳ್ತೀಯಲ್ಲ ನೀನು, ಹೌದಲ್ವಾ?
ಇಲ್ಲ, ಅವನು ಹೇಳಿದ್ರೆ.
ಓ ಶೇ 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 ಶೇ, ಗೊತ್ತು ನಿಂದು. ಬಾ ಬಾ, ವೇಟ್, ಅಲ್ಲೇ ನಿಲ್ಲು. ಹೋಗ್, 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 ಹೋಗ್.
ನೀವು ಇಬ್ಬರು ಕಿರಿಕಿರಿ ಮಾಡಿ ನಿಮಗೆ ಓಡಿಸ್ತೀನಿ ನಿಮ್ಮನ್ನು. ಆಯ್ತಾ ಪ್ರಿಯಾ? ಪ್ರಿಯಾ ಆಯ್ತಾ?
ಬನ್ನಿ.
ಬಾರ ಕಳ್ಳ, ಬಾ ಬಾ ಕಳ್ಳ ಬಾ.
ಫಿಫ್ಟಿ ನೈನ್ ಆಯ್ತಲ್ಲ.
Three two one.
Happy birthday
To you, happy birthday to you, happy birthday to you,
dear Royston.
Happy birthday you.
to
May the good God bless. Wait, wait now. May the good God bless you. May the good God bless you and keep you. Happy birthday to you. ಏನೆಲ್ಲ ಉಂಟು ರಾಯ್? ಆ, ಏನೆಲ್ಲ ಉಂಟು ಹೇಳು?
ಎರಡು ಪಿಕ್ಕಲ್ಲ.
ಎರಡು ಓಕೆ.
ಒಂದು ಜಲ್ಜೀರ ಮಸಾಲ ರಸ್ನ.
ಜಲ್ಜೀರ ಮಸಾಲ ಅದು ನನಗೆ ಆಯ್ತಾ?
ನಂಗೆ.
ನಿನಗಿಲ್ಲ, ನನಗೆ.
ಒಂದು ಜಲ್ಜೀರ ಪೌಡರ್.
ಓಕೆ, ಅದು ರಸ್ನ ನಂಗೆ, ಇದು ನಿಂಗೆ.
ಇದು ನಂಗೆ.
ಆಯ್ತಲ್ಲ?
ನಂಗೆ. ಹಾ, ಇದು ಮತ್ತೆ ಚಾಕ್ಲೇಟ್ಸ್.
ಎಂತ ಚಾಕ್ಲೇಟ್ಸ್ ಅದು?
ಇದು ಇಮ್ಲಿ.
ಹಾಂ.
ಮತ್ತೆ ಜೀರಾ.
ಜೀರಾ, ಹಾಂ, ಮತ್ತೆ?
ಮತ್ತೆ ಇದು.
ಅದೆಂತ?
ಇದು ಜಲ್ಲಿ. ಮತ್ತೆ ಕೇಕ್.
ಇಷ್ಟ ಆಯ್ತಾ?
ಹ್ಮ್.
ಇದು ಪಿಕ್ಕಲ್ ನನ್ನ ಆಯ್ತಾ? ಆಯ್ತು.
ಎಂತ?
ಏನಿಲ್ಲ.
ಕೂತ್ಕೋ ಸುಮ್ಮನೆ ಕೂತ್ಕೋ.
ಆಡಿಯನ್ಸ್ ರೆಡಿ ಆಗಿದ್ದಾರೆ ಇವಾಗ ರಾಯ್ ಕೇಕ್ ಕಟಿಂಗ್ಗೆ. ಹಾಗೆ ರಾಯ್ ತಮ್ಮ
ಅತ್ಯಮೂಲ್ಯ
ಆ, ಆ, ಅತ್ಯಮೂಲ್ಯ ಕೈಯಲ್ಲಿ ಚಾಕುವನ್ನು ಚಾಕುವನ್ನು ಹಿಡಿದುಕೊಂಡು ಆ ಕೇಕ್ ಅನ್ನು ಕತ್ತರಿಸಬೇಕಾಗಿ ತಮ್ಮಲ್ಲಿ ವಿನಂತಿ.
ಕೈಯಿಂದ. ಹಿಡಿದು. ವಿನಂತಿ.
Happy birthday
To you, happy birthday to you, birthday to you dear Royston.
happy Happy birthday to you. May the good God bless May the good God bless
Bless you.
You. May the good God bless you, doggy dog. Happy birthday to you. Happy birthday to you. Happy birthday to you.
To you.
ಹೇಗೆ?
ಅವನಿಗೆ ಮಾವಿನಕಾಯಿ ಅದು ಇದು ಹುಳಿ ಅಂಶ ಇರುತ್ತೆ ನೋಡಿ, ತುಂಬ ಇಷ್ಟ ಹುಳಿ ಎಲ್ಲ. ಹಾಗಾಗಿ ಅದನ್ನೇ ನಾವು ಇವಾಗ ಕೊಟ್ಟಿದ್ವಿ.
अरे इस दिल लगी के सिवा दिल ने
ಎಲ್ಲಕ್ಕಿಂತ ಸಣ್ಣವನಂತ, ಎಲ್ಲರಿಗಿಂತ ದೊಡ್ಡ ಆಗ್ತಾನೆ ಅವನು ನೋಡ್ಲಿಕ್ಕೆ.
ಉಲ್ಟಾ.
ರವಿಟಾ, ಆ ವೀರು, ನೀನು ಕೂಡ ನಿಂದು ತಿನ್ನು.
ಆ, ನಿಮ್ಮ ಪ್ರೀತಿ ಸಾಕು, ಬಿಗ್ ಬಿಗ್ ಮಾಡಿ.
ಬರಿಲ್ಲ.
दीवाना है ये दिल, दीवाने ने मुझको भी कर डाला दीवाना।
ಓಕೆ, ಇವತ್ತಿಗೆ ಇಲ್ಲಿಗೆ ಸ್ಟಾರ್ಟ್ ಆಗುತ್ತೆ.
ಲೆವಿ ಬಾ ಇಲ್ಲಿ, ಈ ಸೈಡ್ ಬಾ, ಈ ಸೈಡ್ ಬಾ.
ಈ ಸೈಡ್ ಬಾಲಿ.
ಬಾ ರೋಹಿಸ್ಟನ್ ಬಾ.
ಅವರಿಗೆ ಕೊಡುದಿಲ್ವಾ ಇಬ್ಬರಿಗೆ, ಜೆನ್ನಿಗೆ ಗುಡ್ಡುಗೆ?
ಕೊಡ್ಲಿಲ್ಲ.
ಹಾ.
ಓಕೆ
ಸಣ್ಣ ಸಣ್ಣ ಪೀಸ್ ಕೊಡೋದು ಕೊಟ್ಟರೆ ಅವ್ನು ಕೊಡ್ತಾ.
ರಾಯ್ ಎಲ್ಲಿದ್ಯಾ? ಹಾ.
ಓಕೆ, ಇವತ್ತಿಗೆ ಇಲ್ಲಿದ್ದು ಸ್ಟಾರ್ಟ್ ಆಗುತ್ತೆ, ಮುಗಿಯುವುದಲ್ಲ ಇದು. ಇಲ್ಲಿಂದ ಸ್ಟಾರ್ಟ್. ನಾಳೆ ರಾಯ್ಸ್ಟನ್ ಹದಿನೆಂಟು ವರ್ಷದ ಬರ್ಡೇ.
ಬರ್ಡೇ.
ಟುಡೇ.
ಮಗನ್ ಎಂತ ಮಗುವಿಂದ ಕೋಣ ಆದ ಕತೆ ಅಲ್ಲ?
ಹೌದು.
ಇನ್ನು ಕೂಡ ಚಿಕ್ಕವನೇ.
ಆ?
ಇನ್ನು ಇನ್ನು ಹೇಳಲಿಕ್ಕಿಲ್ಲ ಅವನು ಸಣ್ಣವನು, ಅವನ ಮಗು ಅಂತ.
ನಾ ನಾನು ಸಣ್ಣವನು ಸಣ್ಣವನು ಹೇಳಲಿಕ್ಕಿಲ್ಲ ರಾಯ್, ಇನ್ನು ನೀನು ದೊಡ್ಡವನಾದ್ಯಾ?
ಯಾರಿಲ್ಲ ಮನೆಯಲ್ಲಿ ಸಣ್ಣವನು.
ಇಲ್ಲ, ಆಯ್ತು ಆಯ್ತು, ನಿಂದು ಟೈಮ್ ಅಪ್ ಆಯ್ತು.
ಇಲ್ಲ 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 ಇಲ್ಲ, ಆಯ್ತು. ಇನ್ನು ಮನೇಲಿ ಯಾರು ಸಣ್ಣ ಮಕ್ಕಳಿಲ್ಲ.
ಇನ್ನು ಹಾ, ಇನ್ನು ಮೆಚ್ಯೂರ್ ಆಗಿದೆಯಾ ನೀನು? ಇನ್ನು ಸಣ್ಣ ಮಗುವಾಗಿ ಮಾಡ್ಲಿಕ್ಕಿಲ್ಲ. ಇನ್ನು ಎಕ್ಸ್ಕ್ಯೂಸ್ ಇಲ್ಲ ಅಲ್ಲ ಅವನಿಗೆ.
ಓಕೆ, ಗೊತ್ತಾಯ್ತಾ? ಇನ್ನು ಪೆಟ್ಟು ಬೀಳುತ್ತೆ.
ಹಾ, ಇನ್ನು ಪೆಟ್ಟು ಬೀಳುತ್ತೆ ಸಣ್ಣ ಮಗು ರೀತಿ ಮಾಡಿದ್ರೆ.
ಹಾ.
ಓಕೆ, ಇವತ್ತು ನಮ್ಮ ಕ್ಯಾಮ್ರಾಮ್ಯಾನ್ ಕ್ಯಾಮ್ರಾ ಮುಂದೆ ಇದ್ದಾನೆ, ಅವನಂತೆ ಬರ್ಡೇ. ಹಾಗಾಗಿ ನಾಳೆ ಕ್ಯಾಮ್ರಾಮ್ಯಾನ್ ಫೋಕಸ್ ಕರೋ ಅಂತ ಹೇಳಿ ಇವನಿಗೆ ಫೋಕಸ್ ಮಾಡೋದು.
ಹೌದು.
ಓಕೆ, ನಾಳೆ ಸಿಗ್ತೀನಿ ನೀನು. ಇವತ್ತಿಗೆ ಗುಡ್ ನೈಟ್, ಮಲಗಿ ಎಲ್ಲರೂ. ಇದು ರೋಸ್ ಮೇರಿ ಅಲ್ಲ, ಅವತ್ತು ತಗೊಂಡು ನನ್ನ ನೋಡಿ ಚೆನ್ನಾಗಿದೆ.
ಹಾ, ರೋಸ್ ಬಿಡಿ.
ಎಲ್ಲ ಗಿಡ ರೀಪಾಟ್ ಎಲ್ಲ ಮಾಡ್ತಾ ಇದ್ದೀವಿ ಹಾಗೂ ಸರಿಯಾಗಿ ಇಡ್ತಾ ಇದ್ದೇವೆ ಇಲ್ಲಿ. ರೋಸ್ ಮೇರಿ
ರೋಸ್ಮಾರಿ.
ಎಣ್ಣೆಗೆ ಅದಕ್ಕೆ ಇದಕ್ಕೆಲ್ಲ ಹಾಕ್ತೀವಿ. ಅದು ಅಂದರೆ ಪರಿಮಳಕ್ಕೆ ಹಾಗೂ ಒಳ್ಳೇದು ಕೂಡ ಇದು. ಅಡುಗೆಗೆ ಕೂಡ ಇದನ್ನು ಯೂಸ್ ಮಾಡ್ತಾರೆ. ತುಂಬ ಒಳ್ಳೆ ಪರಿಮಳ ಇದು.
ರಾಯ್ ಪದಿನಕ ಮಾತದೆ ಇದು.
ಎಂತ ತಿಮ್ಮಿ, ಎಂತ ಬಂದಿದೆ?
ಇದು ಒಂದು ತಾಟು ನೊಣ ಬಂದಿದೆ.
ನೊಣ ಅಲ್ಲ, ಸೊಳ್ಳೆ ಅಂತೆ, ಸೊಳ್ಳೆ ಅವನು.
ಸೊಳ್ಳೆ ಬಂದಿದೆ, ಸೊಳ್ಳೆ ಬಂದಿದೆ, ಸೊಳ್ಳೆ ಬರ್ತದೆ. ಡೋರ್ ಹಾಕಿ ಅಂತ ಉಂಟು ಗುಂಡೆ ಗುಂಡ.
ನಕರೆ ಸೊಡ್ರೆ ಕಾಮ್ ಕರದಿ ಸೊಡ್ರೆ. ಸೊಳ್ಳೆ ಬರುತ್ತೆ ಡೋರ್ ಹಾಕಿ ಅಂತ ಹೇಳಿದಕ್ಕೆ ಇವನು ಸೊಳ್ಳೆ ಆಗಿದ್ದಾನೆ ಇವತ್ತು.
ದೊಡ್ಡ ಸೊಳ್ಳೆ ಇದು.
ಒಳ್ಳೆ ಕೆಲಸ ಮಾಡುವಾಗ ಇದು ಇದರಲ್ಲಿ ಹಾಕಿ ಕುಡಿಯೋದು.
ಹಚ್ಚು ಸೊಳ್ಳೆ.
ಯಾವುದು
ಇದು ಕೆಲಸ ಮಾಡುವಾಗ ಇದು ಇದರಲ್ಲಿ ಹಾಕಿ ಮಿಕ್ಸ್ ಮಾಡಿ ಕುಡಿಯೋದು.
ಕುಡಿಯೋದಾ?
Good evening ಎಲ್ಲರಿಗೂ, ಹೇಗಿದ್ದಾರೆ ಎಲ್ಲರೂ? ಓಕೆ, ಇವಾಗ ನಾವು ರಾಯ್ಸ್ಟನ್ದು ಇವತ್ತು ಬರ್ಡೇ, ಏಯ್ಟೀನ್ ಇಯರ್ಸ್ ಇದ್ದು, ಹಾಗೆ ಅವನಿಗೋಸ್ಕರ ಡೆಕೋರೇಷನ್ ಸ್ಟಾರ್ಟ್ ಮಾಡಿದ್ದೀವಿ. ಹಾಗೂ ಅವನಿಗೆ ಗೋಲ ಅಂದರೆ ಇಷ್ಟ ತುಂಬ, ಹಾಗೆ ನಾನು ಗೋಲ ಮಾಡಿ ಕೊಡ್ತೀನಿ ಅಂತ ಹೇಳಿ ಎನಿಸಿದ್ದೀನಿ. ಹಾಗೂ ನೆಕ್ಸ್ಟ್ ಫುಡ್ಡೆಲ್ಲ ಹೊರಗಡೆಯಿಂದ ಬರುತ್ತೆ, ಹೊರಗಡೆ ಯಾಕಂದರೆ ನಿನ್ನೆ ಎಲ್ಲ ನಾವು ಇರಲಿಲ್ಲ ಅಲ್ವಾ, ಹಾಗೆ ಇವತ್ತು ಟಯರ್ಡ್ ಇರುತ್ತೆ ಅಂತ ಹೇಳಿ ಹೊರಗಡೆದೇ ಫುಡ್ ನಾವು ಆರ್ಡ್ರ್ ಮಾಡಿದ್ದೀವಿ. ಹಾಗೆ ಫುಡ್ಡೆಲ್ಲ ಹೊರಗಡೆದ್ದೇ ಬರುತ್ತೆ. ಹಾಗೂ ಇನ್ನೆಂತ ಉಂಟು, ನಾವೇ ಈ ಸಲ ಏಯ್ಟೀನ್ ಇಯರ್ಸ್ ಆದ್ದರಿಂದ ಸ್ವಲ್ಪ ಗ್ರ್ಯಾಂಡಾಗಿ ಮಾಡೋಣ ಅಂತ, ಸ್ವಲ್ಪ ಅಷ್ಟಿಲ್ಲ, ಸ್ವಲ್ಪ ಗ್ರ್ಯಾಂಡಾಗಿ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ವಿ ಅಲ್ವಾ?
ಸ್ವಲ್ಪ ಗ್ರ್ಯಾಂಡ್. ಹಾಂ,
ಹೌದು.
ಅದು ಯಾರು?
ಅವಳಿಲ್ಲ, ಕೂಕು <laughs> ಇಲ್ಲಿದ್ದಾಳೆ ನೋಡಿ, ಅವಳನ್ನು ಪರದೆ ಹಿಂದೆ ಹಾಕಿದ್ದೀನಿ ನಾನು.
ತಾತ ತಾಕುನ. ಎಷ್ಟು ಕು ಎಷ್ಟು ಕುಡಿತೀಯ ಫ್ಲೈಟಾ? ಹಾಂ, ಅದು ಬೇಕೇನಾ ನಿಂಗೆ?
ಯಾವುದು ಬಜ್ಜು ತಂದು ಇಟ್ಟಿದ್ದಾಳೆ ಇಲ್ಲಿ.
ಬಾಟ್ಲಲ್ಲಿ ಸ್ವಲ್ಪ ಸ್ವಲ್ಪ ಮಿಕ್ಸ್ ಮಾಡಿ ಕುಡಿ ಕುಡಿಯೋದು ಅವಳು.
ಓಕೆ, ಇವಾಗ ನಾವು ಗೋಲ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಫಸ್ಟ್ ಅವನು ಗೋಲ ತಿಂತಾ ಇರಲಿ, ಆವಾಗ ನಮ್ಮದು ಇದು ಕೆಲಸ ಆಗುತ್ತೆ. ಇವಾಗ ಐಸ್ ಹಾಕೋಣ. ನಮ್ಮ ರಾಯ್ ಬಾಬನಿಗೆ ಹದಿನೆಂಟು ವರ್ಷ ಆಗುತ್ತೆ. ಏಯ್ಟೀನ್ ಇಯರ್ಸ್ ಬರ್ಡೇ ನಾವು ಎಲ್ಲರದ್ದು ಕೂಡ ತುಂಬ ಚೆನ್ನಾಗಿ ಸೆಲೆಬ್ರೇಟ್ ಮಾಡಿದ್ದೀವಿ. ಆದರೆ ಇವಂದೇ ಅಷ್ಟು ಗ್ರ್ಯಾಂಡಾಗಿ ನಮಗೆ ಮಾಡಲಿಕ್ಕೆ ಆಗಲಿಲ್ಲ, ಯಾಕೆಂದರೆ ಬ್ಯಾಂಗ್ಳೂರು ಹೋಗಿದ್ವಿ, ಟಯರ್ಡ್ ಕೂಡ ಆಗಿತ್ತು. ಹಾಗೆ ಅಂತೇಳಿ ಸಿಂಪಲ್ ಆಗಿಯೇ ಮಾಡ್ತಾಯಿದ್ದೀವಿ. ಇಲ್ಲಿ ನಾನು ಇದಕ್ಕೆ ಇದು ಹಾಕಿದ್ದೀನಿ, ಕಾಲಕಟ್ಟ ಹಾಗೂ ಚಾಟ್ ಮಸಾಲೆ ಎಲ್ಲ ಹಾಕಿ ಕೊಡ್ತಾಯಿದ್ದೀನಿ. ಫೇವ್ರೇಟ್ ನನಗೆ ಇದೊಂದಿದ್ರೆ ಆಯಿತು.
ಕಾಲಕಟ್ಟ
ಹ್ಞೂ, ಅವನಾಗಿ ಏ
ಹೇಳುದಲ್ಲ ಅಂತ.
ಹ್ಞೂ
ತೆಗಲ್ ಪ್ರಿಯ, ಒಳ್ಳೆದುಂಟ ರಾಯ್?
ಹ್ಮ್ ಹ್ಮ್ ಹಾಗೆ.
thank you ಹೇಳಲಿಕ್ಕಿಲ್ವಾ? ನಿನಗೆ ಬೇಡವಾ?
ಹ್ಮ್.
ಮಗನ ನನಗೆ ಬೇಡ ಅವ್ನು ತಿನ್ನಲಿ ಅದು.
ಸ್ವಲ್ಪ ಟೇಸ್ಟ್ ನೋಡು.
ಒಳ್ಳೆದುಂಟು ಬರ.
ಇವಾಗ ನಮ್ಮದು ಡೆಕೋರೇಷನ್ ಬಲೂನ್.
ಐಲೆ.
ಡಿಲೈಟ್ ಕ್ಯಾಟ್ರಿಂಗಿಂದ ನಾವು ಊಟ ತರಿಸಿದ್ವಿ. ಅದು ಇವಾಗ ಟೈಮಿಗೆ ಬಂದಿದೆ ಬಿಸಿ ಬಿಸಿ, ಹಾಗೆ ಒಳಗಡೆ ಇಡ್ತಾ ಇದ್ದೀವಿ.
ओ माही वे
ಓಕೆ, ಡೆಕೋರೇಷನ್ ಎಲ್ಲ ಆಯಿತು. ಕೇಕ್ ನಾವು ಕ್ವಾಲಿಟೀಸಿಂದ ತೊಗೊಂಡು ಬಂದಿದ್ವಿ. ಯಾವಾಗಲೂ ಅಲ್ಲಿಂದಲೇ ಹೆಚ್ಚಾಗಿ ಆರ್ಡ್ರ್ ಮಾಡೋದು, ಇಲ್ಲದ್ರೆ ವಿನ್ಯಾಸ ಮಾಡ್ತಾನೆ. ಆದರೆ ಈ ಸಲ ವಿನ್ಯಾಸ ಮಿಸ್ ಆಗಿ ಹೋದ. ಹಾಗೆ ಕ್ವಾಲಿಟೀಸಿಂದ ನಾವು ಹೇಳಿದಾಗೇ ಸೂಪರಾಗಿ ಮಾಡಿ ಕೊಟ್ಟಿದ್ದಾರೆ. ಓಕೆ, ಇವಾಗ ಬರ್ಡೇ ಬಾಯ್ ಎಲ್ಲರೂ ರೆಡಿ ಆಗಿದ್ದಾರೆ, ನಾವು ಕೂಡ ರೆಡಿ ಆಗಿದ್ದೀವಿ. ಡೆಕೋರೇಷನ್ ಎಲ್ಲ ಆಯಿತು, ಕೇಕ್ ರೆಡಿ ಆಗಿದೆ. ಇನ್ನು welcome ಮಾಡೋದೊಂದು ಬಾಕಿ ಇದೆ. ಹಾಗೆ ಇವಾಗ ಎಲ್ಲರೂ ಹೋಗಿದ್ದಾರೆ ಚೀರ್ ಬಾಯ್ಸ್ ಕರ್ಕೊಂಡು ಬರಲಿಕ್ಕೆ. ಹಾಗೆ ಇವಾಗ ಎಂಟ್ರಿ ನಮ್ಮ ಇವತ್ತಿನ ಬಾಯ್
Birthday boy.
यारों के बिना यारो लगती है जिंदगी अधूरी। एक कटिंग चाय में सभी का पीना दोस्ती की थ्योरी। मीठी सी है कभी कभी थोड़ी सी चटपटी, बेफिक्र जिंदगी मस्ती में डूबी हुई। जी ले ये लम्हे आए ना ये दोबारा। Life is like a गुब्बारा,
Happy
Happy birthday to you. Happy birthday to you. Happy birthday to you, dear Royston.
Happy birthday to you. May the good God bless you. May the good God bless you. May the good God bless you and keep you. Happy birthday to you.
Happy birthday to you.
Birthday to you, dear
ಪೂರ ಹೆಂಗ?
छोटा सा फसाना किसी को बताना, किसे क्या सुनाना, किसे क्या सुनाना। चल पड़े हैं जो हम, अब कैसा बहाना, इसे है निभाना। इंतजार कब तक हम करेंगे भला, तुम्हें प्यार कब तक ना करेंगे भला।
बिन छुए छू लिए हैं तूने मुझको दिए हैं प्यार के ये तराने गाने। ये जो हो रहा है कुछ अजब हो रहा है, क्या यही प्यार का है एहसास? दो आसमानों को और दो जहानों को छोड़ के आई तेरे पास।
दरखास्त है जो आई रात है, तू मेरी बाहों में दुनिया भुला दे।
ಓಕೆ, ಕೇಕ್ ಕಟ್ಟಿಂಗ್ ಆಯಿತು. ಇವಾಗ ಎಲ್ಲರೂ ಅದನ್ನು ಕಟ್ ಮಾಡಿ ತಿಂತಾ ಇದ್ದಾರೆ. ವೀಣು ಫಸ್ಟಿಗೆ, ಲೆವಿಟನ್, ಜೋಶ್ವಾನ್,
ಮಮ್ಮಿ ಇದ್ದಿದ್ದೆ ನಾವು ಕಟ್ಕಲ್ಲ ದುಕಾನ.
ನನಗೆ ತಿಮ್ಮಿ. ಹ್ಮ್.
ಅವಳ ಮಾತೆ ಮಧುರ ಗೀತೆ, ಅವಳೆ ನನ್ನ ದೇವತೆ.
Okay, next
ನೋಡಿವಳಂದಾವ ಮುತ್ತಿನ ಮಾಲೆ ಚಂದಾವ, ನೋಡಿವಳಂದಾವ ಮುತ್ತಿನ ಮಾಲೆ ಚಂದಾವ, ಇವಳು ಯಾವೂರ ಚೆಲುವೆ ಶಿವ.
next next next
ಸೇರುವ ಬಾಗಸದಲ್ಲಿ ಎಂದು ಹೇಳಿ.
next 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 next.
ಹಾ, ಓಕೆ, ಫೋಟೋ ಶೂಟ್ ಅದು ಇದು ಎಲ್ಲ ಆಯ್ತು. ಇವಾಗ ಇನ್ನು ಊಟ ಮಾಡೋದೊಂದು ಬಾಕಿ,
ಇನ್ನು ಊಟ ಮಾಡುದು ಟೈಮ್.
ಹೇ,
ಊಟ ಮಾಡೋದೊಂದು ಬಾಕಿ.
ಇನ್ನೊಂದುಂಟಲ್ಲ
ಓ, ಗಿಫ್ಟ್ ಉಂಟಲ್ಲ, ಶ್ಯೇ.
ಗಿಫ್ಟಿಗೆ ಅಷ್ಟಟ್ಲೆ ತುಮೆ ಅಡ್ಲೆ.
ಎಂತ ಕೊಡುದು ಈಗ ಗಿಫ್ಟ್? ಶ್ಯೇ, ಶ್ಯೇ. ಗಿಫ್ಟ್
ಗಿಫ್ಟ್ ಏನಿಲ್ಲ ರಾಯ್, ನೆಕ್ಸ್ಟ್ ಟೈಮ್.
Next time on the
ನೋಡು, ಅಪ್ಪ ಓಡಿದ್ರು.
next time next time. ಆಶೀರ್ವಾದ
ಲೇವಿ ನೀನು.
ಆಶೀರ್ವಾದ ಜೀವನ ಬರೋಪ್ಲಿಸ.
ಹಾ, ತಿಮ್ಮಿ, Happy birthday.
Hello hello hello, ನನ್ ಮನ್ಸು ಇಲ್ಲೇ ಎಲ್ಲೋ ಕಳೆದೋಯ್ತೆ ಚಮ್ಮಕ್ ಚೆಲ್ಲೋ ಕೇಳು. ಚೆಲ್ಲು ಚೆಲ್ಲು ಚೆಲ್ಲು, ಆ ನಗುವ ಒಮ್ಮೆ ಚೆಲ್ಲು, ನಾನಾಗ ಏನು ಪೈರು ಕೇಳು.
ಓಕೆ, ಇವಾಗ ಕೇಕ್ ಕಟ್ಟಿಂಗ್ ಎಲ್ಲ ನಮ್ಮದು ರೀಲ್ಸ್ ಅದು ಇದು ಫೋಟೋ ಎಲ್ಲ ಆಯಿತು. ಇವಾಗ ಮೇಯ್ನ್ ಏನು, ಗಿಫ್ಟ್ ಕೊಡೋದು.
ಅಲ್ಲ, ಪ್ರೇಯರ್ ಮಾಡುದು.
ಹಾಂ, ಪ್ರೇಯರ್ ಮಾಡೋದು.
ಗಿಫ್ಟ್ ಇಲ್ಲ ಅಲ್ಲ.
ಹಾಂ, ಪ್ರೇಯರ್ ಮಾಡೋದು, ಆಮೇಲೆ ಗಿಫ್ಟ್ ಕೊಡೋದು.
ಹ್ಮ್.
ಯಾವುದು?
ಹ್ಮ್ ಪ್ರೇಯರ್, ದೇವರ ಆಶೀರ್ವಾದ
ಪ್ರೇಯರ್ ಮಾಡೋಣಲ್ಲ ಫಸ್ಟಿಗೆ.
ಪ್ರೇಯರ್.
ಫಸ್ಟ್.
ಪ್ರೇಯರ? ಓಕೆ, ಪ್ರೇಯರ್ ಮಾಡೋಣ. ನಿಜವಾಗ್ಲೂ ಕೇಕ್ ಕಟ್ ಮಾಡುವ ಮೊದಲು ನಾವು ಪ್ರೇಯರ್ ಮಾಡಬೇಕಿತ್ತು, ಆದರೆ ಯಾಕೆ ಮಾಡಲಿಲ್ಲ ಅಂದರೆ ಅವನಿಗೆ ಸರ್ಪ್ರೈಸ್ ಆಗಿ ನಾವು ಇದು ಇಟ್ಟಿದ್ದು ಡೆಕೋರೇಷನ್ ಎಲ್ಲ. ಇಲ್ಲಿ ಪ್ರೇಯರ್ ಮಾಡುವಾಗ ಅದನ್ನೆಲ್ಲ ಅವನು ನೋಡಿಬಿಡ್ತಾನೆ. ಹಾಗಾಗಿ ಫಸ್ಟಿಗೆ ಕೇಕ್ ಮಾಡಿದ್ವಿ, ಕೇಕ್ ಕಟ್ ಮಾಡಿದ್ವಿ. ಈಗ ಪ್ರೇಯರ್ ಮಾಡ್ತಾ ಇದ್ದೀವಿ. ಪ್ರೇಯರ್ ಮಾಡಿ ಆದಮೇಲೆ ಉಳಿದದ್ದು. ಓಕೆ, ಪ್ರೇಯರ್ ಆಯ್ತು. ಇವಾಗ ಯಾರ್ಯಾರು ಗಿಫ್ಟ್ ತಗೊಂಡು ಬಂದಿದ್ದಾರೆ ನನ್ನ ಮಗನಿಗೆ ಗಿಫ್ಟನ್ನು ಕೊಡಿ, ಹಾಗೂ ಯಾರೆಲ್ಲ ಆಶೀರ್ವಾದ ತಗೊಂಡು ಬಂದಿದ್ದಾರೆ ಅವರ ಆಶೀರ್ವಾದ ಕೊಡಿ, ಯಾರು ಪ್ರೀತಿ ತಗೊಂಡು ಬಂದಿದ್ದಾರೆ ಅವ್ರ ಪ್ರೀತಿ ಕೊಡಿ. ಮತ್ತೆಂತ ಕೊಡಬೇಕು ರಾಯ್ ನಿನಗೆ?
ಸಾಕು.
ಬಂಗಾರ ತಗೊಂಡು ಬಂದವರು ಬಂಗಾರ ಕೊಡಿ,
ಚಪ್ಪಲ್ ತಗೊಂಡು ಬಂದವರು ಚಪ್ಪಲ್.
ಚಪ್ಪಲ್ ತಗೊಂಡು ಬಂದವರು ಚಪ್ಪಲಲ್ಲಿ ಕೊಡಿ.
ಅದು ಬೇಕಾ?
ಬೇಡವಾ?
ಬೇಕಿರ್ಲಿಲ್ಲ.
ಹೌದಾ?
ಆ ಇದೆಂತ ಇಷ್ಟು ಇಟ್ಕೊಂಡು ಬಂದಿದ್ದೀರಾ?
ನಂದಲ್ಲ, ಯಾರ್ಯಾರು ಯಾರು ನೀನು?
ಒಂದೊಂದೇ ಇದು ನಂದು ಮತ್ತು ಅವರ ಡ್ಯಾಡಿ ಡ್ಯಾಡಿ ಅಪ್ಪಂದು. ತೋರ್ಸು ಎಂತ ಅಂತ.
ಇದು ಪ್ರೊಜೆಕ್ಟರ್, ಇದು ರಿಮೋಟ್.
ಎಂತ ಅದು ಹೇಳು.
ಅದು ಇದು ಇದು ಬ್ಲ್ಯಾಕ್ ಹೆಡ್ಸ್ ರಿಮೂವ್ ಮಾಡುದು.
ಹಾ.
ಇದು ಪ್ರಮೋಷನ್ ಅಲ್ಲ.
ಅದರದೆಲ್ಲ ಇದು ಚಾರ್ಜ್ ಇಡ್ಲಿಕ್ಕೆ ಉಂಟಾಯ್ತಾ?
ನೆಕ್ಸ್ಟ್ ಇಯರ್.
ಲೇವಿತ್ತು.
ವಿಶ್ ಮಾಡು ಮಾರ್ರೆ ಇದು.
ಓ.
ಖಾಲಿ ಬಾಕ್ಸ ಎಂತ ಇಲ್ಲ ಇತ್ತು.
ಬಡ ಪ್ಯಾಕೆಟ್.
ಓ, ಬಡ ಛೋಟ ಪ್ಯಾಕೆಟ್ ಬಡ ಧಮಾಕ. ಓ, ಚೆನ್ನಾಗಿದೆ ಕೇಳೋದು. ಚೆನ್ನಾಗಿದೆ.
Thank you, bye.
ನನಗೆ ಜೋರು ಆಗ್ತದೆ.
ಝೋಂಬಿ.
ಇಮ್ಲಿ ಚಾಕ್ಲೇಟ್.
ಮಗ ಇದು ನಂಗೆ ಸಾಕ್ತದೆ.
ಬಾಕ್ಸ್ ತಂದಿದ್ದಾರೆ. ನಮ್ಗೆಲ್ಲ ಪಾಲುಂಟು.
ಇಲ್ಲ.
ಹಾ.
ಈಗ ಎರಡು ದಿವಸ ನೋಡಿದ್ರೆ ಅದ್ರಲ್ಲಿ ಅರ್ಧ ಖಾಲಿ ಆಗಿರುತ್ತೆ.
ಅದ್ರಲ್ಲಿ ಹೌದು.
ಯಾರಂತ ಕೇಳಿದ್ರೆ ಯಾರಿಲ್ಲ, ನಾನು ಒಂದು ತಿಂದದ್ದು, ನಾನು ಒಂದು ತಿಂದದ್ದು, ನಾನು ಒಂದು ತಿಂದದ್ದು ಅಷ್ಟೇ.
ಕಂಚಿ ಇಮ್ಲಿ ಕಣೆ.
ಯಾಕೆ ಜೋರು ಮಾಡ್ತಾ ಇದ್ದೀರಾ ವಿನುಗೆ?
ಎಲ್ಲರ ಶೂಸ್ ಎಲ್ಲ ಫಸ್ಟ್ ಹಾಕುದೇ ಅವನು, ಮತ್ತೆ ಲಾಗಡಿ ತೆಗೆದಿರ್ತಾನೆ.
ನಾಲಾಗಿ ತೆಗೆದಿಲ್ಲ.
ರಾಯ್ ತೆಗೆದಿಡು, ಇಲ್ಲದೆ ಅವನು ಇದು ಕಲಿತಾನೆ. ತೆಗೆದಿಡು.
ನಾನು ಕದ್ದಿದ್ದಿಲ್ಲ.
ಅದು ಬೇಕು, ಇದು ಬೇಕು, ಎಲ್ಲವರಿಗೆ ಬೇಕು.
ಎಲ್ಲ ಹೇಳ್ದ.
ಅವನ್ದು ಯಾವುದೇ ವಸ್ತು ಕೊಡಲ್ಲ ಅವ.
ಆಯ್ತು, ವೀನು ಬರ್ಡೇಗೆ ಅದನ್ನೇ ಅವನಿಗೆ ಕೊಡು ರಿಟರ್ನ್.
ಎಂತ ಅದನ್ನೇ ಹೇಳ.
ಖಾಲಿ ಬಾಕ್ಸ್.
ಖಾಲಿ ಬಾಕ್ಸ್.
ಹಾ, ಆಯ್ತು, ಇವಾಗ ಊಟ ಮಾಡುವ ಟೈಮ್ ಬಂದಿದೆ. ಲೇಟೇ ಆಯ್ತು ಇವತ್ತು. ಆ, ಹೌದು, ಹಾಗೆ ಬೇಗ ಬೇಗನೆ ಊಟ ಮಾಡಲ್ವಾ?
ಹನ್ನೊಂದು ಕಾಲು.
ಹ್ಮ್
ಊಟ ಮಾಡಲ್ವಾ?
ಹ್ಮ್, ಮಾಡೋಣ ಮಾಡೋಣ.
ಮಾಡಲ್ವಾ? ಶಾವಿಗೆ ಇದು, ಇದು ಚಿಕನ್, ಆಮೇಲೆ ಸಲಾಡ್, ಚಿಲ್ಲಿ, ಆಮೇಲೆ ಚಿಕನ್ ಗ್ರೇವಿ. ಇದು ಯಾವ ಕ್ಯಾಟ್ರಿಂಗ್ ಇದ್ದು?
ಡಿಲೈಟ್.
ಡಿಲೈಟ್ ಕ್ಯಾಟ್ರಿಂಗ್ ಇಂದ ನಾವು ತರಿಸಿದ್ದು. ಕೆ ಜಿ ಲೆಕ್ಕದಲ್ಲಿ ಅಲ್ಲ?
ಕೆ ಜಿ ಲೆಕ್ಕದಲ್ಲಿ.
ನಿತ್ಯ, ವಿಶ್ ಹ್ಯಾಪಿ ಬರ್ಡೇ ಪುಟ್ಟ, ಯಾವಾಗಲೂ ಚೆನ್ನಾಗಿರಿ ನೀವು. I Sneha, wish you happy birthday, ನಿಮಗೆ ಖುಷಿಯಾಗಿರಿ ಯಾವಾಗಲೂ. I ಫ್ರೆಂಟನ್, wish you happy birthday, ಖುಷಿಯಾಗಿರಿ ಯಾವಾಗಲೂ. ಓಕೆ, ಇವಾಗ ಆಯಿತು ಊಟ, ಅದು ಇದು ಪಾರ್ಟಿ ಎಲ್ಲ ಮುಗೀತು.
ಬರ್ಡೇ ಕೂಡ ಆಯ್ತು.
ಹಾಂ, ರಾಯ್ದು ಪಾಪ ಬರ್ಡೇ ಕೂಡ ಆಯಿತು. ಅವನು ಯಾವಾಗಲೂ ಹನ್ನೆರಡು ಗಂಟೆ ಆದಮೇಲೆ ಸ್ಟಾರ್ಟ್ ಮಾಡ್ತಾನೆ, ನಂದು ಬರ್ಡೇ ಮುಗೀತಲ್ಲ ಮುಗೀತಲ್ಲ ಅಂತ ಹೇಳಿ.
ಸೇಮ್ ಅಮ್ಮನ ಥರ.
ಯಾರು, ನಿಮ್ಮಮ್ಮನ ಥರನಾ?
ಹ್ಮ್, ರಾಯಿನ ಅಮ್ಮನ ಥರ.
ಹಾಗೆ.
ಹೌದು, ಚೊರೆ ಚೊರೆ ಮಾಡ್ತಾ ಇರ್ತಾರೆ. ಬರ್ಡೇ ಬರೋ ಒಂದು ವಾರದ ಮುಂಚೆ ಕೂಡ ಚೊರೆ, ಬರ್ಡೇ ಆದ್ಮೇಲೆ ಒಂದು ವಾರ ಕೂಡ ಚೊರೆ.
ಹೌದಪ್ಪ, ಹಾಗೆ ಪಾಪ ಮುಗೀತು. ನೆಕ್ಸ್ಟ್ ವರ್ಷಕ್ಕೆ ವೆಯ್ಟ್ ಮಾಡು ಅಲ್ವಾ?
ಹ್ಮ್ ಆಯ್ತು.
ಏಯ್ಟೀನ್ ಆದ ಇನ್ನೆಲ್ಲ ಲೈಸೆನ್ಸ್ ಎಲ್ಲ ಬರುತ್ತೆ ಅವನಿಗೆ,
ಹ್ಮ್
ಹಾಂ, ನೆಕ್ಸ್ಟ್ ಇಲ್ಲೊಬ್ಬ
ಡ್ರೈವಿಂಗ್ ಲೈಸೆನ್ಸ್ ಎಲ್ಲ.
ಇನ್ನು ಲೆವಿದ್ದುಂಟು, ಲೆವಿದ್ದು ಬರ್ಡೇ.
ಕಾ ಮತ್ತೆ ಯಾರ್ದಿಲ್ವಾ ಮಧ್ಯದಲ್ಲಿ?
ಹಾ ಹೌದು, ಮತ್ತೆ ಯಾರದಿಲ್ಲ,
ಮಧ್ಯದಲ್ಲಿ ಒಬ್ಬ ಇದ್ದಲ್ಲ, ಮಧ್ಯದವನು.
ಯಾರಿಲ್ಲ.
ಯಾರಿಲ್ಲ.
ನಂದುಂಟು ಏಯ್ಟೀನ್ ಫೆಬ್, ವಿಶ್ ಮಾಡಿ.
ಪೆಬ್ ಎಂತ ಪೆಬ್?
February.
February February.
February ಮನೆ. Okay, ಈಗ ಇವತ್ತಿಗೆ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ತುಂಬ thank you so much ನಿಮಗೆ ಎಲ್ಲರಿಗೂ. ನನ್ನ ಮಗನಿಗೆ ತುಂಬ ವಿಶ್ ಮಾಡಿದರೆ, ಆಶೀರ್ವಾದ ಕೊಟ್ರಿ, thank you so much. ಹೀಗೇನೆ ನಮಗೆಲ್ಲರಿಗೂ ಕೂಡ ಪ್ರೀತಿ ಕೊಡ್ತಾ ಇರಿ ಅಂತ ಹೇಳ್ತಾ ಇಂದಿನ ಈ ವ್ಲಾಗನ್ನು ಇಲ್ಲಿಗೆ ಮುಕ್ತಾಯ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದಗಳು.
Take care.
Speech ಕೊಡಿ.
ಓಕೆ,
ಇನ್ನು ಇನ್ನು ಮುಂದೆ ಸ್ಪೀಚ್ ಕೊಡ್ಲಿಕ್ಕೆಲ್ಲ ರೆಡಿ ಮಾಡುದು ಸ್ಟೇಜ್ ಮೇಲೆ ಎಲ್ಲ.
ಹೌದು, ಅವ ನನಗೆ ಆಗಲ್ಲ ಸ್ಟೇಜ್ ಮೇಲೆ ಎಲ್ಲ. ನಾನು ಅದಕ್ಕೆ ಎಲ್ಲಿ ಇಂಟರ್ವ್ಯೂಗೆ ಸ್ಟೇಜ್ ಮೇಲೆ ಅಲ್ಲಿ ಇಲ್ಲಿ ಎಲ್ಲಿ ಹೋಗಲ್ಲ, ನನಗೆ ಅದು ಆಗೋದೇ ಇಲ್ಲ. ಓಕೆ, ಇವತ್ತಿನ ಈ ವ್ಲಾಗ್ ಇಷ್ಟ ಆಯ್ತಂತಾದರೆ
ಲೈಕ್ ಮಾಡಿ,
ಲೈಕ್ ಮಾಡಿ,
ನಿಮ್ಮ ಫ್ರೆಂಡ್ಸ್ ಜೊತೆ ಎಲ್ಲರ ಜೊತೆ ಹಾಗೂ ನನ್ನ ಚಾನೆಲ್ಗೆ ನೀವು ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂತಾದರೆ
ಶೇರ್ ಮಾಡಿ, ಸಬ್ಸ್ಕ್ರೈಬ್
ಸಬ್ಸ್ಕ್ರೈಬ್
Subscribe ಮಾಡಿ.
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 ಎಲ್ಲರಿಗೂ take care,
Bye bye,
Bye bye.
good night.
good night.